ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನೋಡಿ, ನಾವು ಈಗ ಹೊರಳಿಕೆ ಕಲಿಯುವಾಗ ಮೊದಲನೇದಾಗಿ ಕೋಲನ್ನು ಹೀಗೆ ವಿ ಆಕಾರದಲ್ಲಿ ಸಾಮಾನ್ಯ ಮುಚ್ಚಿಗೆಯಿಂದ ಹೀಗೆ ಇಟ್ಕೊಳ್ಬೇಕು. ಮೊದಲನೇ ಅಭ್ಯಾಸ ಎಡ ಕೋಲನ್ನು ಹೀಗೆ ಹಿಡ್ಕೊಳ್ಳ ಹಿಡ್ಕೊಳ್ಬೇಕು. ಕೈ ಸ್ವಲ್ಪ ಅಗಲ ತಗೊಳ್ಬೇಕು. ಆಮೇಲೆ ನೋಡಿ, ಮೂಮೆಂಟ್ ಹೀಗೆ ಆಗತ್ತೆ ಅದು. ಆಮೇಲೆ ನಾನು ತೋರಿಸ್ತೇನೆ. ಇಷ್ಟು ಎತ್ತರದಿಂದ ಮಾಡಬೇಕು ನಾವು ಹೊರಡಿಕೆ, ಆಯಿತಾ? ಹೀಗೆ ನೋಡಿ, ಈಗ ಈ ಮೂಮೆಂಟ್ ಉಂಟಲ್ಲ, ಹೀಗೆ ಹೊರಳಿಕೆ ಉಂಟಲ್ಲ, ಇದು ಹೀಗೆ ಆಗ್ತದೆ. ಹೀಗೆ ಹೀಗೆ ಆಗಬೇಕು ಇದು, ಹೀಗೆ ಹೀಗೆ ಹೋಗಬೇಕು. ಇದಕ್ಕೆ ಹೀಗೆ ತಾಗಬೇಕು ಹೊರಳಿಕೆ. ಎಡದ್ದು ಹೀಗೆ ಬೀಳಬೇಕು, ಹೀಗೆ ಹೀಗೆ ಎಡದ್ದು ಕೋಲು ಹೀಗೆ ಸಂಪೂರ್ಣ ಹೀಗೆ ಮುಚ್ಚಿಗೆ ಮೇಲೆ ಕೊಳ್ತದೆ ಇದು. ಹಾಗೆ ಮಾಡುವಾಗ ಇದು ಇಷ್ಟೇ ಕುತ್ಕೊಳ್ತದೆ ಈ ಭಾಗ ನೋಡಿ, ಹೀಗೆ ಹೀಗೆ ಆಗ್ತದೆ ಹೊರಡಿಕೆ.